ದೇವತೆಗಳಿಗೆ ಅಮೃತ ಸಿಕ್ತು, ದೈತ್ಯರಿಗೆ ಸಿಗಲಿಲ್ಲ. ದೈತ್ಯರು ದೇವತೆಗಳ ಮೇಲೆ ಯುದ್ಧಕ್ಕೆ ಬಂದರು. ಯುದ್ಧಕ್ಕೆ ಬಂದಾಗ ದೇವತೆಗಳೆಲ್ಲ ಗೆದ್ದರು, ಅಮೃತ ಕುಡಿದಿದ್ದರು, ಗೆದ್ದಿತಾ ಇದ್ದರು, ಅವರೆಲ್ಲ ಸತ್ತು ಹೋಗ್ತಾ ಇದ್ದರು. ಆದರೆ ಶುಕ್ರಾಚಾರ್ಯರು, ದೈತ್ಯ ಗುರುಗಳು ಶುಕ್ರಾಚಾರ್ಯರು ಅವರನ್ನು ಬದುಕಿಸ್ತಾ ಇದ್ದರು. ಸತ್ತು ಹೋದ ದೈತ್ಯರನ್ನೆಲ್ಲ ಬದುಕಿಸ್ತಿದ್ರು. ಶುಕ್ರಾಚಾರ್ಯರಿಗೆ ಒಂದು ಮೃತ ಸಂಜೀವಿನಿ ಅಂತ ಒಂದು ವಿದ್ಯೆ ಇತ್ತು, ಸತ್ತವರನ್ನ ಬದುಕಿಸುವ ಮಂತ್ರ. ಇವತ್ತದು ಯಾವುದೂ ಇಲ್ಲ. ಆ ಮಂತ್ರ ಇತ್ತು, ಸತ್ತವರೆಲ್ಲ ಮತ್ತೆ ಬದುಕಿ ಬರೋದು. ಆ ಮೃತ ಸಂಜೀವಿನಿ ಮಂತ್ರ ಶುಕ್ರಾಚಾರ್ಯ ಇದ್ದದಕ್ಕೆ ಒಂದು ದೊಡ್ಡ ಕಥೆ ಇದೆ. ಶುಕ್ರಾಚಾರ್ಯರು ದೈತ್ಯ ಗುರುಗಳು, ಅವರಿಗೆ ಸತ್ತವರನ್ನ ಬದುಕಿಸೋ ಮಂತ್ರ ಗೊತ್ತಿದೆ. ದೇವಗುರುಗಳು ಬೃಹಸ್ಪತ್ಯಾಚಾರ್ಯರು, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ದೇವತೆಗಳಿಗೆ ಅದೊಂದು ಸ್ವಲ್ಪ ತಮ್ಮ ಆಚಾರ ಮೇಲೆ ಸ್ವಲ್ಪ ಬೇಜಾರು, ನಮ್ಮ ಆಚಾರ್ಯರಿಗೆ ಈ ಮಂತ್ರ ಗೊತ್ತಿಲ್ಲ, ದೈತ್ಯರ ಆಚಾರ್ಯರಿಗೆ ಗೊತ್ತಿದೆ ಅಂತ. ಇವ್ರನ್ನೇ ಹೋಗಿ ನೀವು ಹೋಗಿ ಉಪದೇಶ ಪಡ್ಕೊಂಡು ಬರ್ರಿ ಅಂದರೆ ಅದು ಸಾಧ್ಯ ಇಲ್ಲ. ಒಬ್ಬ ಆಚಾರ್ಯ ಇನ್ನೊಬ್ಬರ ಆಚಾರ್ಯ ಹತ್ರ ಹೋಗಿ ಒಂದು ಉಪದೇಶ ಕೊಡಿ ಅಂತ ಕೇಳೋದುಂಟೆ ಎಲ್ಲಿಯಾದರೂ? ಪಂಡಿತ ಪಂಡಿತಂ ದೃಷ್ಟ ಅಂತ ಹಾಗೆಲ್ಲ ಒಬ್ಬ ಆಚಾರ್ಯ ಇನ್ನೊಬ್ಬ ಆಚಾರ್ಯ ಹತ್ರ ಹೋಗೋ ಕ್ರಮ ಇಲ್ಲವೇ ಇಲ್ಲ. ಸ್ವಯಂ ಆಚಾರ್ಯರೇ ಎಲ್ಲರೂ. ಮತ್ತೇನು ಮಾಡೋದು? ಏನಾದರೂ ಮಾಡಿ ಆ ಶುಕ್ರಾಚಾರ್ಯರಲ್ಲಿರೋ ಮೃತ ಸಂಜೀವನಿ ಮಂತ್ರ ಪಡಿಬೇಕು. ಅದಕ್ಕೆ ದೇವತೆಗಳೆಲ್ಲ ಉಪಾಯ ಮಾಡಿ, ಬೃಹಸ್ಪತ್ಯಾಚಾರ್ಯರು ಹೋದರೆ ಅವಮಾನ ಆಗುತ್ತೆ, ಅವರ ಮಗ ಇದ್ದ ಕಚ ಅಂತ, ಆ ಕಚನನ್ನು ಕಳಿಸೋಣ. ಅವನು ಹೋಗಿ ದೈತ್ಯರ ಶುಕ್ ಗುರುಗಳು ಶುಕ್ರಾಚಾರ್ಯ ಮನೆಯಲ್ಲಿ ಸೇವೆ ಮಾಡಿ ಅವರು ಪ್ರಸನ್ನರಾದಾಗ ಅವರ ಹತ್ರ ಮಂತ್ರೋಪದೇಶ ಪಡ್ಕೊಂಡು ಬರಲಿ ಅಂತ ಕಚನನ್ನು ಕಳಿಸಿದರು. ನೀನು ಹೋಗಿ ಶುಕ್ರಾಚಾರ್ಯ ಮನೆಯಲ್ಲಿ ಎಲ್ಲ ಕೆಲಸನೂ ಮಾಡು, ಅವರ ಹೆಂಡತಿ ಸೀರೆ ಒಗಿ, ಕಸ ಗುಡಿಸು, ಎಲ್ಲ ಕೆಲಸನೂ ಮಾಡು. ಅವರು ಪ್ರಸನ್ನರಾದಾಗ ಮಂತ್ರೋಪದೇಶ ತೊಗೊಂಡು ಬಾ. ಮಂತ್ರೋಪದೇಶಕ್ಕೆ ಅಂತ ಹೇಳಬೇಡ, ಸುಮ್ಮನೆ ನಿಮ್ಮ ಸೇವೆ ಮಾಡಬೇಕು ಅಂತ ಪ್ರೇರಣೆ ಆಯಿತು ಅಂತ ಹೇಳು, ಸೇವೆ ಮಾಡೋದು ಕಳಿಸಿದರು. ಕಚ ಬಂದು ಸೇವೆ ಮಾಡ್ತಾ ಇದ್ದಾನೆ. ಶುಕ್ರಾಚಾರ್ಯರು ಸೇರಿಸ್ಕೊಂಡ್ರು. ಅವ್ರಿಗೆ ಹೆಮ್ಮೆ, ದೇವಗುರುಗಳ ಮಗ ನಮ್ಮ ಮನೆಯಲ್ಲಿ ಕಸ ಗುಡಿಸ್ತಿದ್ದಾನೆ ಅಂದರೆ ಭಾರಿ ಹೆಮ್ಮೆ ಅಲ್ವಾ? ಸರಿ, ಸೇರಿಸ್ಕೊಂಡ್ರು. ಕೆಲಸ ಮಾಡಿಸ್ತಾನೇ ಇದ್ದಾರೆ, ಮಾಡಿಸ್ತಾನೇ ಇದ್ದಾರೆ. ಅಷ್ಟು ಪ್ರಸನ್ನತೆ ತೋರಿಸಲೇ ಇಲ್ಲ, ಒಳ್ಳೆ ಶ್ರೀಮದ್ ಗಾಂಭೀರ್ಯದಿಂದಲೇ ಇದ್ದರು. ಕೊನೆಗೆ ಒಂದು ದಿವಸ ದೈತ್ಯರಿಗೆ ಗೊತ್ತಾಯಿತು, ಶುಕ್ರಾಚಾರ್ಯರ ಮಗ ಕಚ, ಇವರು ದೇ ಬೃಹಸ್ಪತ್ಯಾಚಾರ್ಯರ ಮಗ ಕಚ ಶುಕ್ರಾಚಾರ್ಯ ಮನೆಗೆ ಬಂದಿದ್ದಾನೆ, ಮಂತ್ರೋಪದೇಶ ಪಡಿಲಿಕ್ಕೆ ಬಂದಿದ್ದಾನೆ ಅಂತಲೇ ಗೊತ್ತಾಯಿತು. ಯಾರೋ ಒಳಗಿನವರೇ ಹೇಳ್ತಿರ್ತಾರೆ ಹೋಗಿ, ಯಾರೋ ಹೇಳಿಬಿಟ್ರು. ದೈತ್ಯರಿಗೆ ಆಘಾತ ಆಯಿತು. ಅಯ್ಯೋ, ನಮ್ಮ ಗುರುಗಳ ಮಂತ್ರ ಅವರೇನಾದರೂ ಉಪದೇಶ ಕೊಟ್ಬಿಟ್ರೆ ನಮಗಿನ್ನು ಮರ್ಯಾದೆನೇ ಇಲ್ಲ, ಏನಾದರೂ ಮಾಡಿ ಆ ಕಚನ ಕಥೆ ಮುಗಿಸಿಬಿಡ್ಬೇಕು. ದೈತ್ಯರು ಹಾಗೇನೆ, ಏನಾದರೂ ಸ್ವಲ್ಪ ಅವ್ರಿಗೆ ವಿರುದ್ಧ ಆಯಿತು ಅಂದರೆ ಅವನ ಕಥೆನೇ ಮುಗಿಸೋದು. ಬಂದರು, ಹುಡ್ಕೊಂಡು ಬಂದರು. ಅವತ್ತಿನ ದಿವಸ ಕಚನನ್ನು ಶುಕ್ರಾಚಾರ್ಯರು ದನ ಮೇಯಿಸ್ಕೊಂಡು ಬಾ ಅಂತ ಕಳಿಸಿದರು. ದನ ಕಾಯ್ಲಿಕ್ಕೆ ಹಚ್ಚಿದ್ರು. ದನ ಮೇಯಿಸ್ಕೊಂಡು ಹೋಗಿದ್ದ, ಕಾಡಿನಲ್ಲಿ ಸಿಕ್ಕ. ಕೇಳಿದರು ದೈತ್ಯರು, ಯಾರು ನೀನು? ನಾನು ಕಚ, ಶುಕ್ರಾಚಾರ್ಯ ಹತ್ರ ಕೆಲಸ ಮಾಡ್ತಾ ಇದ್ದೇನೆ ಅಂತ. ಗೊತ್ತಾಯಿತು ದೈತ್ಯರಿಗೆ, ಕಚನನ್ನು ಕೊಂದೇ ಬಿಟ್ಟರು.
ಆಮೇಲೆ ಅವರಿಗೆ ಸಮಸ್ಯೆ ಆಯಿತು. ಹೇಗಿದ್ದರೂ ಶುಕ್ ಇವರಿಗೆ ಶುಕ್ರಾಚಾರ್ಯರಿಗೆ ನಮ್ಮ ಗುರುಗಳಿಗೆ ಸತ್ತವ್ರನ್ನ ಬದುಕಿಸೋ ವಿದ್ಯೆ ಗೊತ್ತು, ನಾವೇನೋ ಕಚನನ್ನು ಸಾಯಿಸಿದ್ವಿ, ಮನೆ ಕೆಲಸದ ಹುಡುಗ ಅಂತ ಬದುಕಿಸಿದ್ರೆ ಏನು ಮಾಡೋದು? ಅದಕ್ಕೆ ದೈತ್ಯರೇನು ಮಾಡಿದರು, ಅವನ ಶವ ಇದ್ದರಷ್ಟೇ ಬದುಕಿಸೋದು, ಅವನ ಶವವನ್ನು ಕೂಡ ತುಂಡು ತುಂಡು ಮಾಡಿ ಪೀಸ್ ಪೀಸ್ ಮಾಡಿ ನರಿ ನಾಯಿಗಳಿಗೆ ತಿನ್ನಿಸಿಬಿಟ್ರು, ಶವನೇ ಇಲ್ಲ, ಹಾಗೆ ಮಾಡಿದರು. ಸಾಯಂಕಾಲ ಆಯಿತು, ದನಗಳೆಲ್ಲ ಮನೆಗೆ ಬಂದು ಕಚ ಬರಲಿಲ್ಲ. ದೇವಯಾನಿ ಅಂತಿದ್ಲು ಶುಕ್ರಾಚಾರ್ಯ ಮಗಳು. ಆ ದೇವಯಾನಿಗೆ ಕಚನ ಮೇಲೆ ಅಷ್ಟರಲ್ಲೇ ಅನುರಾಗ ಪ್ರೀತಿ ಮೂಡಿತ್ತು. ಕಚನ ಮೇಲೆ ಭಾರೀ ಅನುರಾಗ, ದೇವರೆಲ್ಲ ವ್ಯವಸ್ಥೆ ಮಾಡಿರ್ತಾನೆ, ಅವರವರಿಗೆ ಪ್ರೇಮ ಹುಟ್ಟಿಸಿಬಿಟ್ಟಿದ್ದ. ಆ ದೇವಯಾನಿ ಬಂದು ಶುಕ್ರಾಚಾರ್ಯ ಹತ್ರ ಕೇಳಿದ್ಲು, ಅಪ್ಪ ದನಗಳೆಲ್ಲ ಬಂದವು, ಕಚ ಬರಲಿಲ್ವಲ್ಲ ಅಂತ. ಬರಲಿಲ್ಲ, ಇಲ್ಲ ನೀನು ಯಾಕೆ ತಲೆ ಕೆಡಿಸ್ಕೋತಿ ಅಂತ ಅವರು. ಎಲ್ಲೋ ಮನೆಗೆ ಹೋಗಿರಬೇಕು ಬರ್ತಾನೆ ಅಂತ. ಇಲ್ಲ ಇಲ್ಲ, ಕಚ ಬೇಕೇ ಬೇಕು ನನಗೆ, ಅವನು ಇಲ್ದಿದ್ರೆ ಆಗೋದಿಲ್ಲ, ಅವನ ಜೊತೆಗೇ ಊಟ ಮಾಡಬೇಕು, ಅವನ ದಿನ ಮಾತಾಡಿಸ್ಬೇಕು, ನೋಡಬೇಕು, ನನಗೆ ಅವನ ಮೇಲೆ ಬಹಳ ಅನುರಾಗ ಅಂತ. ಆಗ ಗೊತ್ತಾಯಿತು ಶುಕ್ರಾಚಾರ್ಯಗೆ, ಇದೇನೋ ಎಡವಟ್ಟಾಗಿದೆ ಇವರಿಬ್ಬರಲ್ಲಿ ಅಂತ. ಮತ್ತು ಮಗಳು ಬೇರೆ ಒತ್ತಾಯ ಮಾಡ್ತಿದ್ದಾಳೆ, ಏನಾದರೂ ಮಾಡಿ ಕಚನನ್ನು ಹುಡುಕ್ರಿ, ಅವನ ಮನೆಗೆ ನನಗೆ ಹೇಳದೆ ಹೋಗೋವನಲ್ಲ ಅಂತ ಇವಳು. ಕೊನೆಗೆ ಶುಕ್ರಾಚಾರ್ಯರು ಧ್ಯಾನಕ್ಕೆ ಕೂತರು. ಧ್ಯಾನ ದೃಷ್ಟಿಯಲ್ಲಿ ಕಂಡುಕೊಳ್ತೇನೆ, ಎಲ್ಲಿ ಹೋಗಿದ್ದಾನೆ ಕಂಡುಕೊಳ್ತೇನೆ ಅಂತ ಧ್ಯಾನ ದೃಷ್ಟಿಯಲ್ಲಿ ಕೂತರು. ಶುಕ್ರಾಚಾರ್ಯರಿಗೆಲ್ಲ ಗೊತ್ತಾಯಿತು, ದೇವಯಾನಿ ಆ ಅಯೋಗ್ಯರು ನನ್ನ ಶಿಷ್ಯರು ದೈತ್ಯರು ಕಚನನ್ನು ಕೊಂದು ಹಾಕಿದ್ದಾರೆ. ಅವಳು ಕೇಳಿದ್ಲು, ನಿಮ್ಗೆ ಹೇಗಿದ್ದರೂ ಸತ್ತವ್ರನ್ನ ಬದುಕಿಸಲಿಕ್ಕೆ ಮಂತ್ರ ಇದೆಯಲ್ಲ, ಬದುಕಿಸ್ರಿ ಅವನನ್ನು ಅಂತ ಕೇಳಿದ್ಲು. ಅವನ ಶವ ಇದ್ದರೆ ಬದುಕಿಸಬಹುದಾಗಿತ್ತು, ಅದನ್ನು ತುಂಡು ತುಂಡು ಮಾಡಿ ನರಿ ನಾಯಿಗಳಿಗೆ ತಿನ್ನಿಸಿಬಿಟ್ಟಿದ್ದಾರೆ, ನನ್ನ ಧ್ಯಾನದಲ್ಲಿ ಅದೂ ಗೋಚರ ಆಗ್ತಾ ಇದೆ. ಹಾಗಾದರೂ ಒಂದು ಕೆಲಸ ಮಾಡಿ, ಆ ಕಾಡಿಗೆ ಹೋಗೋಣ, ದನ ಮೇಯೋ ಜಾಗಕ್ಕೆ ಹೋಗೋಣ, ಅವನು ಎಲ್ಲಿ ಸತ್ತಿದ್ದಾನೆ ಕಚ, ಎಲ್ಲಿ ಕೊಂದಿದ್ದಾರೆ ಅಲ್ಲಿ ಹೋಗೋಣ, ನೀವು ಮಂತ್ರ ಪಠನ ಅಂತೂ ಮಾಡಿರಿ, ಟ್ರೈ ಮಾಡಿರಿ ಒಂದು ಸಲ ನೋಡೋಣ ಅಂತ ಒತ್ತಾಯ ಮಾಡಿ ಅಪ್ಪನನ್ನು ಕರ್ಕೊಂಡು ಬಂದಳು ಕಾಡಿಗೆ. ಶುಕ್ರಾಚಾರ್ಯ ಬಂದು ಆ ಕಾಡಿನಲ್ಲಿ ಆ ಮಂತ್ರ ಪಠನ ಮಾಡಿದರು. ಆ ಮಂತ್ರ ಹೇಳಿದ ಕೂಡಲೇ ಆ ನರಿ ನಾಯಿಗಳ ಹೊಟ್ಟೆ ಒಡೆದು, ಅವುಗಳೆಲ್ಲ ತಿಂದಿದ್ವಲ್ಲ ಪೀಸ್ ಪೀಸು, ಅವೆಲ್ಲ ಸತ್ತೋದು, ಹೊಟ್ಟೆ ಒಡೆದು ಆ ಪೀಸುಗಳೆಲ್ಲ ಹೊರಗೆ ಬಂದು ಒಟ್ಟಾಗಿ ಒಂದು ಶರೀರ ತಯಾರಾಗಿ ಹೊರಗೆ ಬಂದ ಕಚ. ಓ, ನಮ್ಮ ತಂದೆ ಎಷ್ಟು ಗ್ರೇಟ್ ಅಂತ ಅನಿಸ್ತು ಅವಳಿಗೆ. ಈ ರೀತಿ ತಿಂದಂಥ ದನ ನರಿ ನಾಯಿಗಳ ಹೊಟ್ಟೆ ಒಡಿಸಿ ಆ ಕಚ್ಚನನ್ನು ಹೊರಗೆ ತರಿಸಿದರು ಶುಕ್ರಾಚಾರ್ಯ. ಭಾರೀ ಸಂತೋಷ ಆಯಿತು ದೇವಯಾನಿಗೆ, ಎಷ್ಟು ಹೆಮ್ಮೆ. ದೈತ್ಯರು ಪೆಚ್ಚಾಗಿಬಿಟ್ರು, ಅಯ್ಯೋ ಇಷ್ಟು ಮಾಡಿದರೂ ಕೂಡ ಕಚ್ಚನನ್ನು ಬದುಕಿಸಿದ್ರಲ್ಲ ನಮ್ಮ ಆಚಾರ್ಯರು, ಅವ್ರಿಗೂ ಛಲ ಬಂತು, ಮಾಡ್ತೇವೆ ಇವರಿಗೆ ಅಂತ ಮತ್ತೊಂದು ಸಲ ಹುಡುಕಿದರು. ಕಚ್ಚ ಸಿಕ್ಕ, ಅದೇ ದನ ಕಾಯ್ಲಿಕ್ಕೆ ಬಂದಿದ್ದ ಸಿಕ್ಕ, ಕಚ್ಚನನ್ನು ಕೊಂದರು. ಈ ಸಲ ಏನು ಮಾಡೋದು ಅಂತ ವಿಚಾರ ಮಾಡಿದರು, ಮೀಟಿಂಗ್ ಮಾಡಿದರು, ಕಚ್ಚನನ್ನು ಏನು ಮಾಡೋಣ.
ಸಾಯಿಸಿ ಹಾಗೆ ಬಿಟ್ಟರೆ ಬದುಕಿಸ್ತಾರೆ, ನರಿ ನಾಯಿಗಳಿಗೆ ತಿನ್ನಿಸಿದರೆ ಅವುಗಳ ಹೊಟ್ಟೆ ಒಡೆದು ಕಚ ಹೊರಗೆ ಬರ್ತಾನೆ. ಹಾಗಾದ್ರೆ ಒಂದು ಕೆಲಸ ಮಾಡೋಣ, ಆ ಕಚನನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಬಿಡೋದು. ಪುಡಿ ಮಾಡಿ ಆ ಪುಡಿಯನ್ನು ಸಮುದ್ರಕ್ಕೆ ತೊಗೊಂಡೋಗಿ ಸಮುದ್ರದ ಮಧ್ಯದಲ್ಲಿ ಹಾಕೋದು. ಅಷ್ಟು ಮಾಡಿದರು ದೈತ್ಯರು. ಆ ಕಚನನ್ನು ಕೊಂದು ಅವನ ದೇಹದ ಸಾರ ಭಾಗ ತೆಗೆದು ಪುಡಿ ಮಾಡಿ ಹಿಟ್ಟು ಮಾಡಿ ಸಮುದ್ರಕ್ಕೆ ಹಾಕಿ ಬಂದರು. ಇನ್ನು ಬರೋದೇ ಇಲ್ಲ ಅಂತ ತಿಳ್ಕೊಂಡ್ರು. ಸಾಯಂಕಾಲ ಆಯಿತು, ದನಗಳು ಬಂದವು, ಕಚ ಬರಲಿಲ್ಲ. ದೇವಯಾನಿ ಅದೇ ಹಾಡು, ಅಪ್ಪ ದನಗಳು ಬಂದವು ಕಚ ಬರಲಿಲ್ಲ ಅಂತ. ಇವರಿಗೆ ಒಳ್ಳೆಯ ಕಥೆ ಆಯಿತು ನಿನ್ನ ದೇವಯಾನಿ. ಮತ್ತೆ ಧ್ಯಾನಕ್ಕೆ ಕೂತರು. ನೋಡಿದರು, ಹೇಳಿದರು, ದೇವಯಾನಿ ದೈತ್ಯರು ಈ ಸಲ ಕಚನನ್ನು ಕೊಂದು ಪುಡಿ ಮಾಡಿ ಹಿಟ್ಟು ಮಾಡಿ ಅವನನ್ನು ಸಮುದ್ರಕ್ಕೆ ಹಾಕಿದ್ದಾರೆ, ಅವನನ್ನು ತರಿಸೋದು ಕಷ್ಟ ಅಂತ. ನೋಡೋಣ, ಟ್ರೈ ಮಾಡೋಣ ಬನ್ನಿ ಅಂತ ಸಮುದ್ರ ತೀರಕ್ಕೆ ಕರ್ಕೊಂಡು ಹೋದರು ದೇವಯಾನಿ. ಅಲ್ಲಿ ಸಮುದ್ರ ತೀರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಮಂತ್ರಪಠನ ಮಾಡಿಸಿದ್ಲು. ಅವರು ಮಂತ್ರಪಠನ ಮಾಡಿದರು. ಮಾಡಿದರೆ ಆ ಕಣಗಳೆಲ್ಲ ಒಟ್ಟಾಗಿ ಒಂದು ಶರೀರವಾಗಿ ಸಮುದ್ರದಿಂದ ಕಚ ಮೇಲೆ ಬಂದ. ಎಂಥ ಮಂತ್ರ ಶುಕ್ರಾಚಾರ್ಯ! ಇವತ್ತಿಲ್ಲ ಆ ಮಂತ್ರ ಇಲ್ಲ, ಇದ್ದರೂ ಬಹಳ ಚೆನ್ನಾಗಿರ್ತಿತ್ತು. ಅಂತೂ ಇಂತೂ ಕಚ ಬಂದ. ಕಚ ಬಂದ ಮೇಲೆ ದೈತ್ಯರಿಗೆ ಮತ್ತೆ ಹುಚ್ಚಿಡಿತು. ಗುರುಗಳ ಮೇಲೆ ಛಲ ಸಾಧಿಸಿದರು. ಏನು ಮಾಡಿದರೂ ಸಹ ಇವರು ಬದುಕಿಸ್ತಾ ಇದ್ದಾರಲ್ಲ, ಏನು ಮಾಡೋದು ಅಂತ ಮೀಟಿಂಗ್ ಮಾಡಿ ಮತ್ತೆ ಕಚನನ್ನು ಹುಡುಕಿ ಕೊಂದು ಅವನ ದೇಹದ ಸಾರ ಭಾಗ ತೆಗೆದು ಅದನ್ನು ಮುದ್ದೆ ಮಾಡಿ ಮದ್ಯ ತಂದು ಆ ಮದ್ಯದಲ್ಲಿ ಬೆರೆಸಿದರು, ಹೆಂಡದಲ್ಲಿ ಬೆರೆಸಿದರು, ಸುರೆಯಲ್ಲಿ ಬೆರೆಸಿದರು. ಅವರು ಮನೆಯಲ್ಲಿ ಒಂದು ಫಂಕ್ಷನ್ ಇಟ್ಕೊಂಡ್ರು. ಶುಕ್ರಾಚಾರ್ಯಗೆ ಊಟಕ್ಕೆ ಹೇಳಿದರು, ಗುರುಗಳೇ ಇವತ್ತು ನಮ್ಮ ಮನೇಲಿ ಒಂದು ಸಮಾರಂಭ, ನೀವು ನಮ್ಮ ಮನೇಲಿ ಊಟಕ್ಕೆ ಬರಬೇಕು ಅಂತ. ಆ ಊಟದಲ್ಲಿ ಆ ಸುರೆಯನ್ನು ಅವರಿಗೆ ಕುಡಿಸಿದರು. ಕಚನನ್ನು ಕೊಂದು ಆ ಸಾರಭಾಗವನ್ನು ಮಧ್ಯದಲ್ಲಿ ಸೇರಿಸಿ ಆ ಮದ್ಯವನ್ನು ಕೊಟ್ಟರು, ಕುಡೀರಿ ಅಂತ. ಇರಲಿ, ಶಿಷ್ಯರ ಮನೆಯಲ್ಲಿ ಒಂದು ಸಲ ಕುಡಿದ್ರಾಯಿತು ಅಂತ ಇವ್ರು ಕುಡಿದ್ಬಿಟ್ರು. ಮದ್ಯ ಪಾನ ಮಾಡಿದರು. ಕೆಲವು ಸಲ ಮಾಡ್ತಿರ್ತಾರೆ ಪಾರ್ಟಿ, ಒಂದು ಸಲ ಪಾರ್ಟಿಗೆ ಹೋದಲ್ಲಿ ಕುಡಿದು ಬಿಡೋಣ ಅಂತ ಕುಡಿದ್ಬಿಟ್ರು. ಮನೆಗೆ ಬಂದರು, ಮಲ್ಕೊಂಡ್ರು, ಒಳ್ಳೆ ನಿದ್ದೆ. ಸಾಯಂಕಾಲ ಆಯಿತು, ದನಗಳು ಬಂದವು, ಕಚ ಬರಲಿಲ್ಲ. ದೇವಯಾನಿ ಅಪ್ಪನನ್ನು ಎಬ್ಬಿಸಿದ್ಲು, ಅಪ್ಪ ಕ ದನಗಳು ಬಂದು ಕಚ ಬರಲಿಲ್ಲ ಅಂತ. ಮತ್ತೆ ಅದೇ ಹಾಡು. ಮತ್ತೆ ಕ ಶುಕ್ರಾಚಾರ್ಯರು ಧ್ಯಾನಕ್ಕೆ ಕೂತ್ಕೊಂಡ್ರು. ಧ್ಯಾನದಲ್ಲಿ ಹೊಳಿತು, ದೇವಯಾನಿ ಈ ಸಲ ಮಾತ್ರ ಕಷ್ಟ ಇದೆ. ಯಾಕೆ ಅಂದರೆ ಆ ಅಯೋಗ್ಯರು ನನ್ನ ಶಿಷ್ಯರು ಕಚನನ್ನು ಕೊಂದು ಅವನನ್ನು ಮುದ್ದೆ ಮಾಡಿ ಅದನ್ನು ಮಧ್ಯದಲ್ಲಿ ಸೇರಿಸಿ ನನಗೇ ಕುಡಿಸಿದ್ದಾರೆ. ಈಗ ಕಚ ನನ್ನ ಹೊಟ್ಟೆಯಲ್ಲಿದ್ದಾನೆ, ನಾನು ಮಂತ್ರಪಠನ ಮಾಡಿದರೆ ಆ ಸಲ ನರಿ ನಾಯಿಗಳು ಹೊಟ್ಟೆ ಒಡ್ಕೊಂಡು ಬಂದ ಹಾಗೆ ನನ್ನ ಹೊಟ್ಟೆ ಒಡ್ಕೊಂಡು ಬರ್ತಾನೆ.
ಬೇಕಾ ಹೇಳು ಅಂತದ್ದು. ಅಯ್ಯೋಯ್ಯೋ ನೀವು ಬೇಕು ನನಗೆ. ಅವು ಕಚನ ಮೇಲೆ ಪ್ರೀತಿ ಇದೆ ಅಂತ ಹೇಳಿ ತಂದೆನ ಬಿಡ್ತಾರೆ ಯಾರಾದರೂ? ನೀವು ಬೇಕು, ನಾನು ಬೇಕು ಅಂತಂದರೆ ಕಚನ ಆಸೆ ಬಿಟ್ಟುಬಿಡು, ಇಲ್ಲ ಕಚನೂ ಬೇಕು, ಅದು ಎರಡು ಸಾಧ್ಯನೇ ಇಲ್ಲ. ಹೊಟ್ಟೆ ಒಳಗಿದ್ದಾನೆ ಕಚ, ಮಧ್ಯದಲ್ಲಿ ಸೇರಿಕೊಂಡು ಹೊಟ್ಟೆ ಒಳಗಿದ್ದಾನೆ. ಕಚ ಬೇಕಾದರೆ ನನ್ನ ಆಸೆ ಬಿಡು, ನಾನು ಬೇಕಾದರೆ ಕಚನ ಆಸೆ ಬಿಡು, ಇಬ್ಬರೂ ಬೇಕು ಅಂತ ಅವಳು. ಅದು ಸಾಧ್ಯನೇ ಇಲ್ಲ ಅಂತ ಕೂತ್ಬಿಟ್ರು. ಹಾಗೆ ಕೂತರು. ಒಂದು ಐದು ನಿಮಿಷಕ್ಕೆ ದೇವಯಾನಿಗೆ ಒಂದು ಐಡಿಯಾ ಬಂತು. ಅವಳು ಹೇಳಿದ್ಲು, ಅಪ್ಪ ಒಂದು ಐಡಿಯಾ ಬಂತು ಅಂದ್ಲು. ಏನು ಹೇಳು? ಒಂದು ಕೆಲಸ ಮಾಡಿ, ನೀವು ಮಂತ್ರ ಜಪ ಮಾಡಿ. ಅದು ಕ್ರಮ ಹೇಗೆ ಅಂದರೆ, ಆ ಮಂತ್ರ ಹೇಳಬೇಕು, ಕಚ ಆಗಚ್ಛ ಅಂತ ಕರಿಬೇಕು, ಅಂದರೆ ಅವನು ಹೊರಗೆ ಬರ್ತಾನೆ. ಮಂತ್ರ ಹೇಳಿದರೆ ಬದುಕ್ತಾನೆ, ಆಗಚ್ಛ ಅಂದರೆ ರೂಪಧಾರಣೆ ಮಾಡಿ ಹೊರಗೆ ಬರ್ತಾನೆ. ಮಂತ್ರ ಹೇಳಿ ಬದುಕಿಸ್ರಿ, ಆಗಚ್ಛ ಅಂತ ಮಾತ್ರ ಕರಿಬೇಡಿ. ಮಂತ್ರ ಹೇಳಿ ಬದುಕಿಸ್ರಿ, ಏನು ಉಪಯೋಗ? ಮಂತ್ರ ಹೇಳಿ ಬದುಕಿಸಿದ್ರೆ ನನ್ನ ಹೊಟ್ಟೆ ಒಳಗೆ ಬದುಕಿ ಒಳಗೆ ಓಡಾಡ್ತಾ ಇರ್ತಾನೆ ಗುರುಗಳೇ ಅಂತ ಏನು ಮಾಡಲಿ? ಒಂದು ಕೆಲಸ ಮಾಡಿ, ನೀವು ಮೊದಲು ಮಂತ್ರ ಹೇಳಿ ಬದುಕಿಸ್ರಿ, ನಿಮ್ಮ ಹೊಟ್ಟೆಯಲ್ಲಿ ಬದುಕ್ತಾನೆ. ಆಗ ಅವನಿಗೆ ಮಂತ್ರೋಪದೇಶ ಮಾಡಿ. ಮಂತ್ರೋಪದೇಶ ಮಾಡಬಾರ್ದು ಅಂತ ಕೂತಿದ್ರು ಇವರು. ಮಂತ್ರೋಪದೇಶ ಮಾಡಿ ಆಮೇಲೆ ಆಗಚ್ಛ ಅಂತ ಕರೀರಿ, ನಿಮ್ಮ ಹೊಟ್ಟೆ ಹೊಡ್ಕೊಂಡು ಹೊರಗೆ ಬರ್ತಾನೆ. ಅಷ್ಟೊತ್ತಿಗೆ ಅವನಿಗೆ ಮಂತ್ರೋಪದೇಶ ಆಗಿರ್ತದೆ, ಅವನ ಕೈಯಲ್ಲಿ ನಾನು ಮಂತ್ರ ಹೇಳಿಸಿ ನಿಮ್ಮನ್ನು ಬದುಕಿಸ್ತೇನೆ ಅಂತಂದು. ಏನು ಐಡಿಯಾ! ಆಗ ಗೊತ್ತಾಯಿತು ಶುಕ್ರಾಚಾರ್ಯಗೆ, ಗಂಡಸರಿಗಿಂತ ಹೆಣ್ಮಕ್ಳೇ ಬುದ್ಧಿವಂತರು. ಎಂಥ ಐಡಿಯಾ ಬಂತು ದೇವಯಾನಿಗೆ, ಬೆರಗಾಗಿ ಬಿಟ್ಟರು. ಸರಿ ಹಾಗಾದರೆ ಅಂಥೇಳಿ ಜಪ ಮಾಡಿದರು. ಆಗಚ್ಛ ಅಂತ ಕರೀಲಿಲ್ಲ, ಅವನು ಹೊಟ್ಟೆ ಒಳಗೆ ಬದುಕಿದ, ಮಧ್ಯದಲ್ಲಿ ಸೇರಿ ಹೊಟ್ಟೆ ಒಳಗೆ ಹೋದವನು ಬದುಕಿದ. ಬದುಕಿದಲ್ಲೇ ಕೇಳಿದ, ಗುರುಗಳೇ ನಿಮ್ಮ ಹೊಟ್ಟೆ ಒಳಗಿದ್ದೀನಿ ಏನು ಮಾಡಲಿ ಅಂತ ಕೇಳಿದ. ತಡಿಯೋ ಮಂತ್ರೋಪದೇಶ ಮಾಡ್ತೀನಿ ಅಂತ ಮಂತ್ರೋಪದೇಶ ಮಾಡಿದರು. ಆಮೇಲೆ ಆಗಚ್ಛ ಅಂತ ಕರೆದರು. ಶುಕ್ರಾಚಾರ್ಯನ ಹೊಟ್ಟೆ ಒಡ್ಕೊಂಡು ಹೊರಗೆ ಬಂದ. ಬಂದು ಕೂಡಲೇ ದೇವಯಾನಿ ಹೇಳಿದ, ಓಡೋಗಬೇಡ, ಮೊದಲು ಮಂತ್ರ ಜಪ ಮಾಡಿ ಅವ್ರನ್ನ ಬದುಕಿಸು ಅಂತ. ಮಂತ್ರ ಜಪ ಮಾಡಿ ಬದುಕಿಸಿ ದೇವಯಾನಿ ಹೊರಟು. ಇವಳು ಕ ಕಚ. ಆಗ ದೇವಯಾನಿ ಹೇಳ್ತಾಳೆ, ಇಷ್ಟೇ ಮೂರು ಮೂರು ಸಲ ನಿನ್ನನ್ನು ಬದುಕಿಸಿದ್ದು ನಾನು ನಿನ್ನನ್ನು ಮದುವೆ ಮಾಡ್ಕೊಳ್ಳಿಕ್ಕೆ ಅಂತ. ಕಚ ಹೇಳಿದ, ನಿಮ್ಮ ಮನೇಲಿ ಕಸ ಗುಡಿಸಿದ್ದು ನಿನ್ನ ಮದುವೆ ಮಾಡ್ಕೊಳ್ಳಿಕ್ಕೆಲ್ಲ, ಮಂತ್ರಕ್ಕೋಸ್ಕರ, ಮಂತ್ರ ಸಿಕ್ತು ನಾ ಹೋಗ್ತೇನೆ ಅಂತೀವ. ಆಗ ಪರಸ್ಪರ ಜಗಳ ಆಯಿತು ಅವರಿಗೆ, ಶಾಪ ಕೊಟ್ಕೊಂಡ್ರು. ಹೀಗೆಲ್ಲ ಕಥೆ ಇದೆ. ಅಂತೂ ಮೃತ ಸಂಜೀವಿನಿ ಮಂತ್ರದ ಪ್ರಭಾವ ಇಷ್ಟು. ಇಂಥ ಮೃತ ಸಂಜೀವಿನಿ ಬಲದಿಂದ ಶುಕ್ರಾಚಾರ್ಯರು ದೈತ್ಯರನ್ನು ಬದುಕಿಸ್ತಾ ಇದ್ದರು. ಏನು ಮಾಡಬೇಕು ದೇವತೆಗಳು ಕಂಗಾಲಾಗಿಬಿಟ್ಟು. ಆವಾಗ ಎಲ್ಲ ತಲೆ ಮರೆಸ್ಕೊಂಡು ಓಡಿ ಹೋಗಿದ್ರು, ಎಲ್ಲ ಎಲ್ಲೆಲ್ಲೋ ಎಲ್ಲೆಲ್ಲೋ ಸೇರಿಕೊಂಡ್ರು. ಆವಾಗ ದೇವತೆಗಳ ತಾಯಿ ಅದಿತಿ ದೇವಿ ಕಶ್ಯಪರಿಂದ ಪಯೋವ್ರತ ಅಂತ ಒಂದು ವ್ರತವನ್ನು ಉಪದೇಶ ಪಡ್ಕೊಂಡು ಪಯೋವ್ರತ ಮಾಡ್ತಾಳೆ.
ಫಾಲ್ಗುಣ ಶ್ಯಾಮಲೇ ಪಕ್ಷೇ ದ್ವಾದಶಾಹಂ ಪಯೋವ್ರತಃ. ಫಾಲ್ಗುಣ ಮಾಸ ಶುಕ್ಲಪಕ್ಷ ಪಾಡ್ಯದಿಂದ ದ್ವಾದಶಿವರೆಗೆ ಪಯೋವ್ರತ ಅಂತ ಒಂದು ಮಾಡಿದರೆ ಒಬ್ಬ ಮಗ ಹುಟ್ಟುತ್ತಾನೆ, ಪ್ರಭಾವಿಯಾದ ಮಗ, ಅವನಿಂದ ನಿನ್ನ ಮಕ್ಕಳಿಗೆಲ್ಲ ಸಂಪತ್ತು ಬರ್ತದೆ ಅಂತ ಕಶ್ಯಪ ಋಷಿಗಳು ಹೇಳಿದರು. ಆವಾಗ ಅದಿತಿ ದೇವಿ ಪಯೋವ್ರತ ಮಾಡ್ತಾಳೆ. ಪಯೋವ್ರತ ಮಾಡಿದಾಗ ಪರಮಾತ್ಮನೇ ಬಂದು ಪ್ರತ್ಯಕ್ಷನಾಗ್ತಾನೆ, ನಾನೇ ನಿನ್ನ ಮಗನಾಗಿ ಹುಟ್ಟುತ್ತೇನೆ ಅಂತ ಹೇಳಿದ. ಆದರೆ ಆ ಪಯೋವ್ರತ ಬಹಳ ಕಠಿಣ, ಇವತ್ತಿಗೂ ಮಾಡ್ತಾರೆ, ಬಹಳ ಕಠಿಣವಾದ ವ್ರತ. ತೀವ್ರೈ ಪಯೋವ್ರತ ಮುಖೈ, ಬಹಳ ತೀವ್ರವಾದ್ದು ಕಠಿಣವಾದ ಪಯೋವ್ರತ. ಹಾಲಿನಲ್ಲಿ ಮಾತ್ರ, ಹಾಲು ಮಾತ್ರ ಕುಡಿಬೇಕು, ಇನ್ನೇನೂ ಕುಡಿಯೋ ಹಾಗಿಲ್ಲ. ಹನ್ನೆರಡು ದಿವಸ ಪಾಡ್ಯದಿಂದ ದ್ವಾದಶಿವರೆಗೆ, ಏಕಾದಶಿ ಅದೂ ಇಲ್ಲ, ದ್ವಾದಶಿವರೆಗೆ ಕೇವಲ ಹಾಲಿನಲ್ಲಿ ಇರಬೇಕು. ಅಂಥ ಕಠಿಣವಾದ ಪಯೋವ್ರತ. ಹಾಲಿನಲ್ಲೇ ಬೇಯಿಸಿ ಅನ್ನ ಮಾಡಬೇಕು, ತಾನು ಊಟ ಮಾಡಬಾರ್ದು. ಹೋಮ ಮಾಡಿ ಬ್ರಾಹ್ಮಣರಿಗೆ ಹಾಕಬೇಕು, ತಾನು ಬರೇ ಹಾಲು ಸ್ವೀ ಅದು ಎಷ್ಟು, ಒಂದೊಂದು ತಂಬಿಗೆ ಹಾಲಲ್ಲ, ಅದಕ್ಕೇನು ಬೆರೆಸಬಾರ್ದು. ಬಾದಾಮಿ ಪುಡಿ, ಕೇಸರಿ, ಗೋಡಂಬಿ ಎಲ್ಲ ಹಾಕಿ ಮಾಡಿದರೆ ಹನ್ನೆರಡು ದಿವಸ ಯಾಕೆ, ಎಷ್ಟು ದಿವಸ ಬೇಕಾದ್ರೂ ಮಾಡ್ಬೋದು. ಶುದ್ಧ ಹಾಲು, ಏನೂ ಬೆರೆಸದ ಶುದ್ಧ ಹಾಲನ್ನು ದಿನಕ್ಕೆ ಒಂದು ಗುಟುಕು ಕುಡಿಬೇಕು ಅಂತ, ಇಲ್ಲದಿದ್ದರೆ ಒಂದು ಲೋಟ. ಈ ರೀತಿ ಹನ್ನೆರಡು ದಿವಸ ಹಾಲಿನಲ್ಲಿ ಹಾಲು ಮಾತ್ರ ಸ್ವೀಕಾರ ಮಾಡಿ ವ್ರತ ಮಾಡಬೇಕು. ಅದನ್ನು ಮಾಡಿದ್ಲು. ಆಗಲೇ ಪರಮಾತ್ಮ ವಾಮನನಾಗಿ ಅವತಾರ ಮಾಡ್ತಾನೆ. ವಾಮನ ಅವತಾರ ಮಾಡಿ ದೇವೇಂದ್ರನ ಹತ್ರ ಬೇಡಿ ಮೂರು ಲೋಕವನ್ನು ಇಸುಕೊಂಡು ದೇವೇಂದ್ರನಿಗೆ ಕೊಟ್ಟ ವಾಮನಾವತಾರಿಯಾದಂಥ ಪರಮಾತ್ಮ ಅಂತ ಇಷ್ಟು ಚರಿತ್ರೆಗಳನ್ನು ಹೇಳಿದ್ದಾರೆ. ವಾಮನಾವತಾರದ ಚರಿತ್ರೆ ಇನ್ನು ಮುಂದೆ ಅದು ಸ್ವಲ್ಪ ವಿಸ್ತಾರವಾಗಿ ತ್ರಿವಿಕ್ರಮನಾಗಿ ಬೆಳೆದದ್ದು ಮತ್ತು ಮತ್ಸ್ಯಾವತಾರ, ಮುಂದೆ ರಾಜರ್ಷಿಗಳ ಚರಿತ್ರೆ, ಕೃಷ್ಣಾವತಾರ, ಇದೆಲ್ಲ ನಾಳೆ ಮುಂದುವರಿಸ್ತೇನೆ. ಕೃಷ್ಣ ಅರ್ಪಣ.